ಸಕಲರಿಗೂ ನಮಸ್ತೆ. ಇದೀಗ ತಾನೇ ಸೆನ್ಸಾರ್ ಪ್ರೊಜೆಕ್ಷನ್ ಮುಗೀತು. ಕರಟಕ ದಮನಕ ಅಚ್ಚ ಕನ್ನಡ ಹೊಚ್ಚ ಹೊಸ ಚಲನಚಿತ್ರದ್ದು ಸೆನ್ಸಾರ್ ಮಂಡಳಿ ನಮ್ಮ ಸಿನಿಮಾಗೆ, ಕರಟಕ ದಮನಕ ಸಿನಿಮಾಗೆ U/A certificate ಕೊಟ್ಟಿದೆ. ತಮ್ಮೊಂದಿಗೆ ಇದನ್ನ ಹಂಚ್ಕೊತಿರೋದು ತುಂಬ ಸಂತೋಷ. ವೆಂಕಣ್ಣ, ತಮ್ಮ ಅಭಿಪ್ರಾಯ?
ಅಭಿಪ್ರಾಯ ಏನು, ಡೈರೆಕ್ಟರ್ ಒಳ್ಳೆ ಚಿತ್ರ ಮಾಡಿದ್ದೀರಾ, ಅದಕ್ಕೇ UA certificate ಸಿಕ್ಕಿದೆ. ಇನ್ನು ಇದೆಯಲ್ಲ ಮಾರ್ಚ್ 8ನೇ ತಾರೀಕು ಮಹಾಶಿವರಾತ್ರಿಗೆ ನಿಮ್ಮ ಮುಂದೆ ತರುವಂಥ ಒಂದು ಆಸೆ ನಮ್ಮಿಬ್ಬರಿಗೂ ಮತ್ತು ನಮ್ಮ ಚಿತ್ರತಂಡಕ್ಕಿದೆ.
ಮಹಾಶಿವರಾತ್ರಿಗೆ
ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ, ನಿಮ್ಮ ಆಶೀರ್ವಾದ ಇರಲಿ.
ಮೊದಲೇ ಒಂದು ಇತ್ತು ಸರ್, UA ಬರುತ್ತೆ ಅನ್ನೋ ಅಂತ ಮೊದಲೇ ಒಂದು ಮೈಂಡಲ್ಲಿ ಇತ್ತಾ, ಹೆಂಗಿತ್ತು?
ಇವರಿಗಿತ್ತು, ನನಗೆ ಯು ಸಿಗಬಹುದು ಅಂತಿತ್ತು. ಬಟ್ ನಾವಿಬ್ಬರು ನೋಡಿರೋ ಕೆಲವೇ ಪರ್ಸ್ನಾಲಿಟಿಗಳಲ್ಲಿ ತುಂಬ ಬ್ರಿಲಿಯಂಟ್ ಪರ್ಸ್ನಾಲಿಟಿ ಅಂತ ಅನಿಸಿದ್ರು ನಮ್ಮ ಸೆನ್ಸಾರ್ ಮಂಡಳಿಯವರು. ಇವತ್ತೆಲ್ಲ ಸೇರಿದವರು ತುಂಬ ಸ್ಪೋರ್ಟಿವ್ ಆಗಿ ಮಾತಾಡಿದ್ರು. ಅವರು ಡಿಸೈಡ್ ಮಾಡಿದ್ದಾರೆ ಅಂದರೆ ನಾವು ಕಾನೂನಿಗೆ ಯಾವತ್ತೂ ಬೆಲೆ ಕೊಡೋರು, ಸೊ ಭಕ್ತಿಯಿಂದ ಎತ್ಕೊಂಡ್ಬಂದಿದ್ದೀವಿ.
Without cutting.
ಹಾಂ, ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳು ಅದನ್ನ ಇವತ್ತು ಮಾಡಿ ರೆಡಿ ಮಾಡಿಬಿಡ್ತೀವಿ.
ಓಕೆ, ಮಾರ್ಚ್ 8ಕ್ಕೆ ಬರ್ತಿದೆ.
ಮಾರ್ಚ್ 8 ಶಿವರಾತ್ರಿ, ಶಿವರಾತ್ರಿ, ಶಿವರಾತ್ರಿ.
ಅದೇ ಬರ್ತಾ ಇದೆ, ಎಲ್ಲರಿಗೂ ಒಂದು ನಿರೀಕ್ಷೆ. ಇಲ್ಲಿ ಇಬ್ಬರು ಸ್ಟಾರ್ಗಳಿದ್ದಾರೆ, ನಿಮಗೂ ಕೂಡ ಒಂದು ತುಂಬ ಜವಾಬ್ದಾರಿಯಾದ ಒಂದು ಸಿನಿಮಾ ಇದು.
ಹೌದು,
ಹೇಗೆ ಅನಿಸುತ್ತೆ ಒಬ್ಬ ಡೈರೆಕ್ಟರ್?
ಪ್ರತಿ ಸಿನಿಮಾನು ಮೊದಲನೇ ಸಿನಿಮಾ ಥರನೇ ಮಾಡ್ಬೇಕು ನಾವು ಟೆಕ್ನಿಷಿಯನ್ಸು. ನಿರ್ಮಾಪಕರು ಅಷ್ಟೇ, ಅದು ಶುರು ಆದಾಗ ಒಂಥರ ಇರ್ತದೆ, ಅಡುಗೆ ಬೇಯ್ತಾ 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 ಆ ಒಲೆ ಹೀಟು ಬಡಿಸೋ ಟೈಮ್ ಬರೋದು, ಇದೊಂಥರ ನಮ್ಮದು ಬಾಣಂತಿ ಪ್ರವೃತ್ತಿ. ಶುರು ಆದಾಗ ಅದು ಪ್ರತಿಯೊಂದು ಹೊಸ ಮದುವೆ ಥರನೇ. ಈ ಹೆರಿಗೆ ನೋವು ಶುರು ಆಗುತ್ತೆ 8ನೇ ತಿಂಗಳು, 8, 8.5 ತಿಂಗಳು, ಏನು ಎಣಿಸ್ತಾ ಎಣಿಸ್ತಾ ಬಂದ್ಬಿಡುತ್ತೆ ಇನ್ನೊಂದು 15-20 ದಿವಸ. ಇಡೀ ಟೀಮ್ ಹಗಲು ರಾತ್ರಿ ಗುದ್ದಾಡ್ತಿದ್ದೀವಿ. ಗುದ್ದಾಡಿ ಇವತ್ತು ಕಾಪಿ ಬಂದು ಸೆನ್ಸರ್ ಆಗಿದೆ, ಮಗುವಿನ ಜನನ ಆಗಿದೆ. ಈ ಒಂದು ಬಾಣಂತಿ ಸುಖದಲ್ಲಿ ಇದ್ದೀವಿ.
ಸರ್, ಈಗಾಗಲೇ ಒಂದು ಹಿಟ್ ಸಿನಿಮಾ ನಿಮ್ಮ ಬ್ಯಾನರಿಂದ ಒಂದು ಜನ ಎಲ್ಲ ನೋಡ್ತಾ ಇದ್ದಾರೆ, ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀರಾ. ಈಗ ಎರಡನೇ ಸಿನಿಮಾ ತಯಾರಾಗ್ತಿದೆ, UA ಸಿಕ್ಕಿದೆ. ಅದೊಂದು ನಿರೀಕ್ಷೆ, ಜನಕ್ಕೂ ನಿರೀಕ್ಷೆ ಇದೆ ನಿಮ್ಮ ಬ್ಯಾನರಿಂದ ಮತ್ತೆ ಇನ್ನೊಂದು ಸಿನಿಮಾ ಬರ್ತಾಯಿದೆ ಅಂತ. ನಿಮಗೆ ಹೇಗೆ ಅನಿಸ್ತಾ ಇದೆ?
ನಾನು ಆದಷ್ಟು ಹೆಚ್ಚಿಗೆ ಒಂದು ಸಿನಿಮಾ ನಿರ್ಮಾಣ ಮಾಡಬೇಕು ಅಂದರೆ ಕಾಮಿಡಿ ಏನಿದೆ ಇದರಲ್ಲಿ ಅಂತ ಯೋಚನೆ ಮಾಡ್ತೀನಿ. ಕತೆ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್ ಅನ್ನೋದು. ಎರಡನೇದು, ಇದರಲ್ಲಿ ಎಷ್ಟು ಎಂಟರ್ಟೈನಿಂಗಾಗಿ ಹೇಳ್ತೀವಿ ಅನ್ನೋದನ್ನು ನಾನು ತುಂಬ ಸೆಲೆಕ್ಟ್ ಮಾಡ್ತೀನಿ. ಆ ಥರ ಆ ಒಂದು ನಿಟ್ಟಿನಲ್ಲಿ ಕತೆನ ಸೆಲೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಟ್ ಈ ಕತೆ ಹೇಳಿದಾಗ ಬರೀ ನಗ್ತಾ ಇದ್ದಿದ್ದೇ ಆಯಿತು ನಮಗೆ ಕತೆ ಹೇಳೋವಾಗಲೇ. ಈ ಸಿನಿಮಾ ನೋಡಿದೆ ಮೊನ್ನೆ, ನೋಡಿದಾಗಂತೂ ಅಷ್ಟು ನಕ್ಕು ನಕ್ಕು ಖುಷಿ ಆಯಿತು ನನಗೆ. ಅಪ್ಪ, ಒಂದು ತೃಪ್ತಿ, ಒಬ್ಬ ನಿರ್ಮಾಪಕನಿಗೆ ಒಂದು ಜನ ಇಷ್ಟಪಡುವಂಥ ಚಿತ್ರನ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ, ಧೈರ್ಯ ನನಗಿದೆ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಬ್ಬ ಕಣ್ಣು ಬಿಟ್ಟು ಬೆಳಿಗ್ಗೆ ಕಣ್ಣು ಬಿಟ್ಟು ರಾತ್ರಿ ಕಣ್ಣು ಮುಚ್ಚೋವರೆಗೂ ಅವನದೇ ಆದಂಥ ಒಂದು ಟೆನ್ಷನ್ನು, ಸ್ಟ್ರೆಸ್ಸು, ಏನೋ ಆಲೋಚನೆ, ಏನೋ ಒಂದು ಇವತ್ತಿನ ಸಮಾಜ, ಇವತ್ತಿನ ಒಂದು ಸಿಸ್ಟಮು, ಅದನ್ನು ನಾವು ಅದರೊಳಗೆ ಹೋಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸೊ ಪ್ರತಿಯೊಬ್ಬರಿಗೂ ಆ ಒಂದು ತಲೆನೋವು ಇದ್ದಿದ್ದೆ. ಈ ಚಿತ್ರ ನೋಡಿದಾಗ ಅಪ್ಪ ಒಂದು ರಿಲೀಫ್ ಸಿಕ್ತು, ಖುಷಿ ಆಯಿತು, ಹೊಟ್ಟೆ ತುಂಬ ನಗಿಸಿದ್ರು, ಕಣ್ಣು ತುಂಬ ಒಳ್ಳೆ ದೃಶ್ಯನ ನೋಡ್ದಂಗೆ ಆಯಿತು, ಕಿವಿ ತುಂಬ ಒಳ್ಳೆ ಮ್ಯೂಸಿಕ್ ನೋಡಿದ್ವಿ. ಇಬ್ಬರು ಹೀರೋಗಳು ಕುಣಿದಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಕುಣಿದಿದ್ದಾರೆ. ಸೊ ಅಷ್ಟು ಒಳ್ಳೆ music, dance, visual, story and entertainment ಇದೆಲ್ಲ ಮೀರಿ ಇದೆಲ್ಲದಕ್ಕಿಂತ ಕೊನೆಯಲ್ಲಿ ಆಚೆ ಬರೋವಾಗ, ಥಿಯೇಟ್ರಿಂದ ಆಚೆ ಬರೋವಾಗ ತುಂಬ ಒಂದು ಒಳ್ಳೆ ಹಿಡನ್ ಮೆಸೇಜ್ನ ಜನಗಳಿಗೆ ಅದು ತಟ್ಟುವಂಥ ಒಂದು ಒಳ್ಳೆ ಮೆಸೇಜ್ ಅದು. ಅದು 100% ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ನನಗೆ.
ಅವನಿಗೆ ಗ್ಯಾರಂಟಿ ಊರು ಬಿಟ್ಟು ಬಂದವನು ಅವನು.
ಇದೇ ಮೂರನೇ.
ಹೌದಾ? ಹಂಗೆ ಹಂಗೆ ಅನ್ಸಲ್ಲ ನನಗೆ.
ಭಟ್ರ ಜೊತೆ ಕೆಲಸ ಮಾಡಿದ್ದು, ಯಾಕೆಂದರೆ ಅವರ ಮೊದಲನೇ ಸರಿ ನಿಮ್ಮ ಬ್ಯಾನರಲ್ಲಿ ಕೆಲಸ ಮಾಡಿದ್ದಾರೆ.
ಯಾರಿಗೆ ಹೇಳ್ತಾ ಇದೀಯಾ? ಎರಡನೇ ಪಿಕ್ಚರು ಬೇರೆ.
ಮನಸ್ಸವ್ರೆ,
ಸುಮಾರು ಪಿಕ್ಚರು ನಾನು ಸೂರ್ಯ ಕೆಲಸ ಮಾಡಿದ್ದೀನಿ.
ಅದು ಏನಂದರೆ ಭಟ್ರು ಅಂದರೆ ಈ ನಮ್ಮ ಒಳ್ಳೆ ಹೋಟ್ಲಿಗೆ ಹೋಗ್ತೀವಿ, ಏನಕ್ಕೆ ಹೋಗ್ತೀವಿ ಹೇಳಿ?
ಭಟ್ರು ಹೋಟ್ಲೆ.
ಅಲ್ಲ, ಏನಕ್ಕೆ ಹೋಗ್ತೀವಿ ಹೇಳಿ? ಒಳ್ಳೆ ಭಟ್ರು ಒಳ್ಳೆ ಚೆನ್ನಾಗಿ ಅಡುಗೆ ಮಾಡ್ತಾರೆ, ವಾಹ್ ಒಳ್ಳೆ ರುಚಿ ರುಚಿಯಾಗಿರುತ್ತೆ ಅಂತ ಹೋಗ್ತೀವಲ್ಲ, ಆ ಥರ ಭಟ್ರು ನನಗೆ. ಅವರು ಕೈ ಮುಟ್ಟಿದ್ರೆ ಸಾಕು, ಅವ್ರು ಏನೇ ಬಡಿಸಿದ್ರು ಟೇಸ್ಟಾಗಿರುತ್ತೆ, ಅಚ್ಚುಕಟ್ಟಾಗಿ ಮಾಡ್ತಾರೆ. ಆಮೇಲೆ ಯಾವುದು ಉಪ್ಪು ಎಲ್ಲಿ ಜಾಸ್ತಿ ಹಾಕ್ಬೇಕು, ಎಲ್ಲಿ ಖಾರ ಕಮ್ಮಿ, ಉಪ್ಪು ಜಾಸ್ತಿ ಇಲ್ಲ ಖಾರ ಜಾಸ್ತಿ, ಎಲ್ಲಿ ಉಪ್ಪು ಕಮ್ಮಿ, ಸೊ ಇದು ಚೆನ್ನಾಗಿ ಗೊತ್ತು. ಮಸಾಲೆ ಚೆನ್ನಾಗಿ ರಿಸಿಪ್ಟ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಭಟ್ರು, ಪಾಕ ಪ್ರವೀಣ.
ಪಾಕ ಪ್ರವೀಣ ಅಂತ
ಸೊ ಖುಷಿ ಆಯಿತು ನನಗೆ. ಅವ್ರ ಬಗ್ಗೆ ನಾನೇನು ಮಾತಾಡೋಂಗಿಲ್ಲ ಬಿಡಿ. ಇಡೀ ನಮ್ಮ ರಾಜ್ಯದ ಜನತೆ ಅವ್ರ ಪಿಕ್ಚರ್ಗಳನ್ನ ನೋಡಿ ಅಷ್ಟು ಖುಷಿಯಾಗಿ, ಅದು ಯಾವತ್ತೂ ಮರೆಯೋಕ್ಕಾಗಲ್ಲ. ಚಿತ್ರರಂಗ ಇರೋವರೆಗೂ ಅವ್ರ ಚಿತ್ರಗಳನ್ನ ಯಾರು ಮರೆಯೋಕ್ಕಾಗಲ್ಲ. ಸೊ ಈ ಚಿತ್ರನೂ ಆ ಸಾಲಿನಲ್ಲಿ ಸೇರುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಖುಷಿ ಆಗುತ್ತೆ. ಭಟ್ರ ಜೊತೆ ಸಿನಿಮಾ ಮಾಡೋದು ನಮ್ಗೆ ಖುಷಿ. ನನಗೆ ಆರಾಮಾಗಿ ಒಂಥರ ಫ್ಯಾಮಿಲಿ ಥರ ಇರ್ತೀವಿ, ಅದು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರ್ತದೆ, ತಲೆನೋವು ಇರೋಲ್ಲ. ನಾವು ಆ ಕಡೆ ತಲೆನೇ ಹಾಕಲ್ಲ ನಾನು.
ರಿಲೀಸ್ ಪ್ಲಾನ್ಗಳು ಯಾವ ಥರ ಮಾಡೋದು? ಪ್ರಮೋಷನ್ ಬೇರೆ ಕಡೆ ಸ್ಟೇಟ್ಗಳಿಗೂ, ಬೇರೆ ರಾಜ್ಯಗಳಿಗೆ ಅಥವಾ ಬೇರೆ ಜಿಲ್ಲೆಗಳಿಗೆ?
ಹಾಂ, ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ತೆಲುಗು, ತಮಿಳು, ಹಿಂದಿ ಮೂರು ಭಾಷೆಗಳು ಮತ್ತು ಮಲಯಾಳಂ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಒಂದು ವಾರ ಲೇಟಾಗಿ ಪ್ಲ್ಯಾನ್ ಮಾಡ್ತೀನಿ ಅದನ್ನೆಲ್ಲ. ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗುತ್ತೆ ಇದು.
ಅದು ತಯಾರು ಇದೆ, ಸಿನಿಮಾ ತಯಾರಾಗಿದೆ ಬೇರೆ ಭಾಷೆಗಳಲ್ಲಿ.
Okay, all the best sir, ಒಳ್ಳೆಯದಾಗಲಿ.
Thank you.
Thank you, thank you. ನಮಸ್ಕಾರ ವೀಕ್ಷಕರಿಗೆಲ್ಲ.